Hi dear students and parents, this is the information from the SSLC board of Karnataka. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಬೆಂಗಳೂರು. They have released the paper notification. March April 2024ರ SSLC ಪರೀಕ್ಷೆ ಒಂದನ್ನು ದಿನಾಂಕ 25/3/2024ರಿಂದ 6/4/2024ರವರೆಗೆ ನಡೆಸಲಾಯಿತು. ಎಲ್ಲ ವಿಷಯಗಳ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯವು ಮುಕ್ತಾಯವಾಗಿರುತ್ತದೆ. SSLC ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಿಸುವ ಸಂಬಂಧ ದಿನಾಂಕ 9/5/2024ರಂದು ಬೆಳಗ್ಗೆ 10:30ಕ್ಕೆ ಗಂಟೆಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಫಲಿತಾಂಶವನ್ನು http://karresult.nic.in ಜಾಲತಾಣದಲ್ಲಿ 9/5/2024ರ ಬೆಳಗ್ಗೆ 10:30 ಗಂಟೆಯ ನಂತರ ವೀಕ್ಷಿಸಬಹುದಾಗಿದೆ. ಎಲ್ಲ ಆತ್ಮೀಯ SSLC ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ದಿನಾಂಕ 9/5/2024ರಂದು ಬೆಳಗ್ಗೆ 10:30 ಅದರ ಮೇಲೆ SSLC ರಿಸಲ್ಟನ್ನು ಪ್ರಕಟಣೆ ಮಾಡಲಾಗುತ್ತದೆ. ಈ result ಏನು SSLCಯಿಂದ ಬೋರ್ಡಿಂದ ಬಿಡುಗಡೆ ಆಗುತ್ತದೆ, ಅದನ್ನು ಹೇಗೆ ಚೆಕ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೇನೆ ಇವತ್ತಿನ ವಿಡಿಯೋದಲ್ಲಿ. ನಾವು ಗೂಗಲನ್ನು ಓಪನ್ ಮಾಡಿದಾಗ SSLC result 2024 ಅಂತ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ಥರ ತುಂಬ ಪೇಜಸ್ಗಳು ಓಪನ್ ಆಗುತ್ತೆ. These are all, nothing will give here the result, but the information is given by this one. Karnataka SSLC board has released tomorrow. It will be live. They will provide. The information is given here. Karnataka SSLC result 2024 live. Karnataka State Education Board 10th result will be announced on May 9th at 10:30. So ನಾವು ಇದನ್ನು ಹೇಗೆ ಸರ್ಚ್ ಮಾಡಬೇಕು ಅಂತ ನೋಡೋಣ. They have given the website address P S double inverted comma double slash. They have given here .nic.in. Third one is there now. You have to click on that one. Direct it will go for the Karnataka examination result 2024. Click on that one. Here already ದ್ವಿತೀಯ PUC ವಾರ್ಷಿಕ ಪರೀಕ್ಷಾ ಫಲಿತಾಂಶ ಪ್ರಕಟಗೊಂಡಿದೆ. ಇದರಲ್ಲಿ ಪಕ್ಕದಲ್ಲೇ ಇದೆ ನೋಡಿ, ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತ. ಇದರ ಪಕ್ಕದಲ್ಲಿ ಅಥವಾ ದ್ವಿತೀಯ PUC ಫಲಿತಾಂಶದ ಪಕ್ಕದಲ್ಲಿ ನಮಗೆ ನಾಳೆ ಬೆಳಗ್ಗೆ 10 ಗಂಟೆ ಮೇಲೆ SSLC result provide ಆಗುತ್ತೆ. Tomorrow morning at 10:30 on the 9th May will get the Karnataka State SSLC board result. I congratulate all the students. I hope all of you will get good score. Thank you for watching this video. ಈ ಥರ ನೀವು ರಿಸಲ್ಟನ್ನು ಸರ್ಚ್ ಮಾಡ್ಕೋಬೋದಾಗಿದೆ. ಇಲ್ಲೇನು ದ್ವಿತೀಯ PUC ವಾರ್ಷಿಕ ಪರೀಕ್ಷೆ ಫಲಿತಾಂಶ ಅಂತ ಕೊಟ್ಟಿದ್ದಾರಲ್ವ, ಇದೇ ಪ್ಲೇಸಲ್ಲಿ ನಿಮಗೆ SSLCಯ ಫಲಿತಾಂಶವನ್ನು ನೀಡಲಾಗುತ್ತದೆ. Thank you.